ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೀನಾ ಕಾಣೆಯಾಗಿರ್ತಾಳೆ. ಅವಳನ್ನು ಹುಡುಕೊಂಡು ಸೂರ್ಯ ಬಡ್ಡಿ ಮಾದೇಶನ ಮನೆಗೆ ಬರ್ತಾನೆ. ಬಡ್ಡಿ ಮಾದೇಶನ ಚೇಲಗಳು ಅವನನ್ನು ಒಳಗಡೆ ಬಿಡಲ್ಲ. ಆದರೆ ಒತ್ತಾಯಪೂರ್ವಕವಾಗಿ ಸೂರ್ಯ ಒಳಗಡೆ ಬಂದು ಬಡ್ಡಿ ಮಾದೇಶನ ನೋಡ್ತಾನೆ. ಅವನ ಸ್ಥಿತಿಯನ್ನು ಕಂಡು ಗಾಬರಿ ಆಗ್ತಾನೆ. ಏನಾಗಿತ್ತು ಮಾದೇಶ ಅಂತ ಕೇಳಿದಾಗ, ಇಲ್ಲ ಹೀಗೆ ನಮ್ಮ ಇದಕ್ಕೆ ನೀವೇ ಕಾರಣ, ಒಂದು ಲಾರಿ ಬಂದು ನಮ್ಮ ಅಣ್ಣನ ಗುದ್ಕೊಂಡು ಹೋಗ್ಬಿಡ್ತು ಸೂರ್ಯ, ನಿನ್ನಿಂದಾನೇ ಇದೆಲ್ಲ ಆಗಿದ್ದು ಅಂತ ಅಂತಾರೆ. ಆದರೆ ಆತ ತುಂಬ ಬೇಜಾರಲ್ಲಿದ್ದುದರಿಂದ ಏನು ಮಾತಾಡದೆ ಸುಮ್ಮನೆ ತಿರುಗಿ ಹಾಗೆ ಹೋಗಿಬಿಡ್ತಾನೆ. ಆದರೆ ಅವನು ಮೀನಾಳ ಯೋಚನೆಯಲ್ಲೇ ಇರ್ತಾನೆ, ಎಲ್ಲಿ ಹೋದ್ಲು, ಹೀಗೆ ಕಾಯಿತು ಅಂತ. ಅವಳೊಂದಿಗೆ ಏನವನು ಕಳೆದಂಥ ಸುಮಧುರ ಕ್ಷಣಗಳನ್ನು ಆತ ನೆನಪು ಮಾಡ್ಕೊತ ದುಃಖದಲ್ಲಿಯೇ ಅಲ್ಲಿ ಬೀದಿ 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 ಅವಳನ್ನು ಹುಡುಕ್ತಾ ಅಲ್ದಾಡ್ತಾ ಇರ್ತಾನೆ. ಅವನ ಏನು ಅವಳೊಂದಿಗೆ ಏನು ಕಳೆದಿದ್ನಲ್ಲ ಸವಿ ನೆನಪುಗಳನ್ನು ಆತ ನೆನಪು ಮಾಡ್ಕೊತಾನೆ. ಅವಳು ಮೀನಾನವನು ಈಗ ಅಜ್ಜಿ ಮತ್ತು ಅವರ ತಂದೆ ರಂಗನಾಥನ್ ಬಿಟ್ಟರೆ ಮೀನಾನೇ ಆತ ಹೆಚ್ಚು ಹಚ್ಕೊಂಡ್ಬಿಟ್ಟಿರ್ತಾನೆ. ಹೀಗಾಗಿ ಆತನಿಗೆ ತುಂಬಾ ನೋವಾಗಿರುತ್ತೆ. ಎಲ್ಲಿ ಹೋದ್ಲು ಮೀನಾ, ಏನಾಯಿತು, ನಾ ಮಾತಾಡಬಾರ್ದಾಗಿತ್ತು ಅಂತ ಆಕೆ ಮಾಡಿದಂಥ, ಆಕೆಯೊಂದಿಗೆ ಕಳೆದಂಥ ಎಲ್ಲ ಸುಮಧುರ ಕ್ಷಣಗಳನ್ನು ನೆನಪು ಮಾಡ್ಕೊತ ದುಃಖದಲ್ಲಿ ಆತ ಅಲ್ಲಿ ರೋಡಲ್ಲೇ ಮಲಗಿಬಿಡ್ತಾನೆ. ತುಂಬ ಮನಸ್ಸಿಗೆ ನೋವು ಮಾಡ್ಕೊಂಡಿರ್ತಾನೆ. ಆದ್ರೆ ಆಕೆ ಮೀನಾ ಎಲ್ಲಿ ಹೋದ್ಲು ಅನ್ನೋದು ಆತನಿಗೆ ತಿಳಿಯೋದೇ ಇಲ್ಲ. ಏನಾಯಿತು ಮೀನಾಗ, ನಾನು ಅಂದಿದ್ದು ಪಂಗೆಂಗೆ ಹೀಗೆ ಯಾಕೆ ಮಾಡಿಬಿಟ್ಲು ಈಕೆ ಮೀನಾ, ನಾನು ಆಕೆಗೆ ಏನೂ ಅಂದಿಲ್ಲ ಅಂತ ಸೂರ್ಯ ಒಳಗೊಳಗೆ ಒದ್ದಾಡ್ತಾ ಇರ್ತಾನೆ. ಆದರೆ ರಂಗನಾಥ್ ಅವರು ಕಾಲ್ ಮಾಡಿಬಿಟ್ಟು, ಸೂರ್ಯ ಇಲ್ಲಮ್ಮ, ಆ ಮಗು ಎಲ್ಲಿ ಹೋಗಿರಲ್ಲ ಸೂರ್ಯ, ಅಲ್ಲೇ ಇರುತ್ತೆ, ಹುಡುಕು, ಸ್ವಲ್ಪ ಬೇಜಾರು ಮಾಡ್ಕೊಂಡು ಹೋಗಿರ್ಬೇಕಪ್ಪ, ಹೋಗಿ ಸುಮ್ಮನೆ ಅಲ್ಲಿಗೆ ಸ್ಟೇಷನಲ್ಲಾದರೂ ಕಂಪ್ಲೇಂಟ್ ಕೊಟ್ಟು ಬಾ ಅಂಥೇಳಿ ರಂಗನಾಥ್ ಅವರು ಸೂರ್ಯನಿಗೆ ಕಾಲ್ ಮಾಡ್ತಾರೆ. ಇಲ್ಲಪ್ಪ, ಕಂಪ್ಲೇಂಟ್ ಏನು ಬೇಡ, ಹುಡ್ಕೋಣ ಅಂತಾನೆ. ಇಲ್ಲ ನಿನಗೆ ತಿಳಿಯಲ್ಲ, ಹೋಗಿ ಕಂಪ್ಲೇಂಟ್ ಕೊಟ್ಟು ಬಾ, ಅವರು ಕೂಡ ಹುಡುಕ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಾರೆ. ಸೂರ್ಯ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾನೆ. ಈ ಕಡೆ ಕಾಗೆ ಸುಬ್ಬನೊಂದಿಗೆ ಮೀನಾಳ ತಮ್ಮ ಮಂಜ ಕುಂತಿರ್ತಾನೆ. ಆದರೆ ಈ ಕಾಗೆ ಸುಬ್ಬ ಇಲ್ಲಿನೂ ಕೂಡ ಸೂರ್ಯನಿಗೆ ಮಂಜಂಗೆ ಎತ್ತು ಕಟ್ಟಕ್ಕೆ ನೋಡ್ತಾ ಇರ್ತಾನೆ. ನೋಡು ಅಕ್ಕ ಎಲ್ಲಿದ್ದಾಳೆ, ಮನೆಗೆ ವಿಚಾರ ಮಾಡು ಅಂತಾನೆ ಮಂಜ. ಮನೆಗೆ ಕಾಲ್ ಬಿಟ್ಟು ಕನಕ ಅಕ್ಕ ಬಂದಿದ್ದಾಳ ಅಂತ ಕೇಳ್ತಾನೆ. ಇಲ್ಲ ಇನ್ನೂ ಬಂದಿಲ್ಲ, ಬಂದಿದ್ರೆ ಮಾಮ ಬಾವ ಫೋನ್ ಮಾಡ್ತಿದ್ರು ಅಂತ ಕನಕ ಫೋನ್ ಇಡ್ತಾಳೆ. ಆದರೆ ಇಲ್ಲಿ ಕಾಗೆ ಸುಬ್ಬ, ಇಲ್ಲ ಕಣೋ, ಅಕ್ಕಂಗೆ ಅವನೇ ಒತ್ತಾಯಪೂರ್ವಕವಾಗಿ ಅವ್ನು ಕುಡ್ಕೊಂಡು ಜೋಡು ಮಾಡಬಾರ್ದಾಗಿತ್ತು ಕಣೋ, ನೀವು ಹೋಗು ಕಂಪ್ಲೇಂಟ್ ಕೊಟ್ಟು ಬಾ ಆ ಸೂರ್ಯನ ಮೇಲೆ ಅಂತ ಕಳಿಸ್ಬಿಡ್ತಾನೆ. ನಾನು ಬರಲ್ಲ, ನಾನು ಡ್ರಿಂಕ್ಸ್ ಮಾಡೀನಿ, ಬೇಕಾದ್ರೆ ಇವ್ನು ಕರ್ಕೊಂಡು ಹೋಗಂತ ತನ್ನ ಒಬ್ಬ ಚೇಲನ್ನ ಮಂಜನ ಜೊತೆ ಕಳಿಸ್ತಾನೆ ಕಂಪ್ಲೇಂಟ್ ಕೊಡಲಿಕ್ಕೆ. ಮಂಜ ಸ್ಟೇಷನಿಗೆ ಬಂದು, ಹೀಗೆ ಸರ್ ನಮ್ಮ ಅಕ್ಕನ ಭಾವ ತುಂಬ ಟಾರ್ಚರ್ ಕೊಟ್ಬಿಟ್ಟು ನಮ್ಮ ಅಕ್ಕನ ಮನೆಯಿಂದನೇ ಹೊರಗೆ ಹಾಕಿದ್ದಾನೆ ಅಂತ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಬರ್ತಾನೆ. ಅದೇ ಟೈಮ್ಗೆ ಸೂರ್ಯನು ಕೂಡ ಬಂದು, ಸರ್ ನನ್ನ ಹೆಂಡತಿ ನಿನ್ನೆ ಮಧ್ಯಾಹ್ನದಿಂದ ಕಾಣ್ತಾ ಇಲ್ಲ ಸರ್ ಅಂತಾನೆ. ಕೇಳಿ ಸರ್, ಇವನೇ ನಮ್ಮ ಅಕ್ಕನ ಗಂಡ, ಏನು ಮಾಡಿದ್ದಾನೆ ಕೇಳಿ ನಮ್ಮ ಅಕ್ಕನ ಅಂತಾನೆ ಮಂಜ. ಅದಕ್ಕೆ ಅವರ ಸೂರ್ಯರ ಫ್ರೆಂಡ್ ಬಂದುಬಿಟ್ಟು, ಸರ್ ಗಂಡ ಹೆಂಡತಿ ಜಗಳ ಅಂದರೆ ಇಷ್ಟೇ ಅಲ್ಲ ಸರ್, ಏನಿಲ್ಲ ಸರ್ ತೊಂದರೆ, ಎಲ್ಲೇ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹೋಗಿದ್ದಾರೆ ನಮ್ಮ ಅತ್ತಿಗೆ ಅಂತ ಹೇಳ್ತಾನೆ ಅವನು. ಹೊರಗಡೆ ಬರ್ತಾರೆ. ಇಲ್ಲ ನಾವು 24 ಅವರ್ಸ್ ಆಗತನ ನಾವು ಕಂಪ್ಲೇಂಟ್ ತೊಗೊಳಲ್ಲ ಅಂದಿದ್ದಕ್ಕೆ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬಂದುಬಿಟ್ಟು ಮಂಜ ಸೂರ್ಯನಿಗೆ ವಾರ್ನ್ ಮಾಡ್ತಾನೆ, ನೋಡಿ ನಮ್ಮ ಅಕ್ಕ ಸಿಗದೇ ಇದ್ದರೆ ನಮ್ಮ ಮತ್ತು ನಾನು ಏನು ಮಾಡ್ತೇನೆ ನನಗೆ ಗೊತ್ತು ಅಂತ ವಾರ್ನ್ ಹಾಕಿ ಹೋಗ್ತಾನೆ. ಸೂರ್ಯ ತುಂಬ ಬೇಜಾರಲ್ಲಿದ್ದುದರಿಂದ ಹೋಗ್ಲಿ ಬಿಡು ಇವನು ನೋಡ್ಕೊಂಡ್ರಾಯ್ತು ಅಂತ ತನ್ನ ಫ್ರೆಂಡೊಂದಿಗೆ ಒಂದು ಸ್ಕೂಟಿ ತೊಗೊಂಡು ಬೀದಿ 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 ಎಲ್ಲರೂ ಆಕೆ ಎಲ್ಲೆಲ್ಲಿ ಹೂ ಕೊಡ್ತಾಯಿದ್ಲು ನೋಡು ಅಲ್ಲಲ್ಲೇ ಮೀನಾ ಬಂದಿದ್ಲ ಮೀನಾ ಬಂದಿದ್ಲ ಅಂತ ವಿಚಾರ ಮಾಡ್ತಾ ಪ್ರತಿಯೊಂದು ಬೀದಿನೂ ಕೂಡ ಸೂರ್ಯ ತಿರುಗ್ತಾ ಇದ್ದಾನೆ. ಆದರೆ ಮೀನಾಳ ಸುಳಿವು ಎಲ್ಲಿಯೂ ಕೂಡ ಸಿಗ್ತಾನೇ ಇಲ್ಲ. ತುಂಬ ಬೇಜಾರಾಗಿ, ಏನಪ್ಪ ಇದು, ಎಲ್ಲಿ ಹೋದ್ಲೋ ಈಕೆ, ಇಷ್ಟು ಕತ್ಲಾಗ್ಬಿಡ್ತು, ಯಾರಾದರೂ ಜಗಳ ಮಾಡಿದರೆ ತಾಯಿನ ಮನೆಗಾದರೂ ಹೋಗ್ತಾರೆ, ಈಕೆ ತಾಯಿ ಮನೆಗೂ ಹೋಗಿಲ್ಲ ಅಂತ ಅಲ್ದಾಡ್ತಿರ್ತಾರೆ. ಅಲ್ಲಿ ಒಂದು ಬೀದಿಲಿ ಒಂದು ದೇವಸ್ಥಾನ ಸಿಗುತ್ತೆ. ಅಲ್ಲಿ ಇಳಿದ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡ್ತಾನೆ. ನಾನು ಇಲ್ಲಿವರೆಗೂ ಕೂಡ ನನಗಾಗಿ ನಾನು ಏನೂ ಕೇಳಿಲ್ಲ, ನೀ ಅದಿಯೋ ಇಲ್ಲ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ದೇವರೇ, ನಾನು ನನ್ನ ಲಕ್ಕಿ ನಂತರ ನನ್ನ ತಂದೆನ ತಂದೆ ಬಿಟ್ಟರೆ ಈ ಮೀನಾಳೇ ನಾನು ಹೆಚ್ಚು ಇದು ಪ್ರೀತಿ ಮಾಡೋದು, ನನ್ನ ಮೀನಾ ನನಗೆ ಸಿಗುವಂಗೆ ಮಾಡಪ್ಪ ದೇವರೇ, ನಾನು ಇಲ್ಲಿವರೆಗೂ ನಿನ್ನನ್ನು ಏನೂ ಕೇಳ್ಕೊಂಡೇ ಇಲ್ಲ, ನಾನು ನೀ ಇದೀಯೋ ಇಲ್ಲೋ ಗೊತ್ತಿಲ್ಲ, ಪ್ಲೀಸ್ ನನ್ನ ಹೆಂಡ್ತಿನ ಹುಡುಕಿ ಕೊಡು ಅಂತ ದೇವರಲ್ಲಿ ಬೇಡ್ಕೋತಾನ. ಬೇಡ್ಕೊಂಡು ಮತ್ತೆ ಅದೇ ಹುಡುಕ್ತಾ ಹುಡುಕ್ತಾ ಮನೆ ಕಡೆ ಬರ್ತಾರೆ. ಅವನ ಫ್ರೆಂಡ್, ಹೋಗು ಸೂರ್ಯ ನೀವು ಒಳಗಡೆ ಹೋಗು, ವರಿ ಮಾಡಬೇಡ, ನಾ ಎಲ್ಲ ನನ್ನ ಇನ್ನೊಂದಿಷ್ಟು ಜನನ ಕೂಡಿಸ್ಕೊಂಡು ನಾ ಎಲ್ಲ ಅತ್ಗೆನ ಹುಡುಕೊಂಬರ್ತೀನಿ, ನೀ ಹೋಗು ಸೂರ್ಯ ಅಂತ ಒಳಗಡೆ ಕಳಿಸ್ತಾನೆ. ಆದರೆ ಸೂರ್ಯ ಹೋಗುವಾಗ ಅಲ್ಲಿ ಮೀನಾಳ ಗಾಡಿಯನ್ನು ಕಂಡು ತುಂಬ ಮನಸ್ಸಿಗೆ ನೋವು ಪಡ್ಕೊಂಡು ಗಾಡಿಯನ್ನು ನೋಡ್ತಾ ತುಂಬ ಬೇಜಾರು ಮಾಡಿಕೊಂಡು ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗೋದ್ರಾಗೆ ಆತನಿಗೆ ಒಂದು ದೊಡ್ಡ ಶಾಕ್ ಆದಿರುತ್ತೆ. ಅದೇನಪ್ಪ ಶಾಕ್ ಅಂದ್ರೆ, ಮೀನಾ ಮನೆಯಲ್ಲಿ ಬಂದುಬಿಟ್ಟು ನೀರನ್ನು ಕುಡಿತಾ ಇರ್ತಾಳೆ. ಅದನ್ನು ನೋಡಿದಂಥ ಸೂರ್ಯ ಫುಲ್ ಗಾಬರಿನೂ ಆಗ್ತಾನೆ, ಖುಷಿನೂ ಆಗ್ತಾನೆ. ಯಾಕಂದರೆ ಅವಳನ್ನೇ ಹುಡುಕ್ತಾ ಹುಡುಕ್ತಾ ಬೀದಿ ಬೀದಿ ಅಲಿತಾ ಇರ್ತಾನೆ. ಅವಳು ಡೈರೆಕ್ಟ್ ಪ್ರತ್ಯಕ್ಷ ಆದಮೇಲೆ ತುಂಬ ಗಾಬರಿನೂ ಆಗುತ್ತೆ ಆತನಿಗೆ, ಖುಷಿನೂ ಆಗುತ್ತೆ. ಆತ ತನ್ನ ಒಂದು ಮನಸ್ಸಿನ ನೋವನ್ನು ಆಕೆಗೆ ಹೊಡೆಯಲ್ಲಿ ಹೋಗಿ ತೀರಿಸ್ಕೊಳ್ತಾನೆ. ಆದ್ರೆ ಆತನಿಗೆ ಮನಸ್ಸಾಗಲ್ಲ. ಆಕೆಯನ್ನು ಆಲಂಗಿಸಿಕೊಂಡು ಆಕೆಯನ್ನು ತಬ್ಬಿಕೊಂಡು ತುಂಬ ದುಃಖದಿಂದ ಅಳತಾನ. ಯಾಕೆ ಹೀಗ್ಯಾಕೆ ಮಾಡಿದೆ ಮೀನಾ ನೀನು ಅಂತ ತುಂಬಾ ದುಃಖ ಪಡ್ತಾನೆ. ಆದರೆ ಮೀನಾ, ಯಾಕ್ರಿ ಏನಾಗಿದೆ, ಎಲ್ಲರೂ ಹೀಗ್ಯಾಕೆ ಮಾಡ್ತಾ ಇದ್ದೀರಾ, ಏನಾಯ್ತು? ಅಲ್ಲಮ್ಮ ನೀ ಮತ್ತು ಬೆಳಗ್ಗೆನೇ ಹೇಳದೆ ಹೋಗಿದೆಯಾ, ಅದಕ್ಕೆ ಅಮ್ಮ ಎಲ್ಲರೂ ಗಾಬರಿ ಆಗಿದ್ದೀವಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆದರೆ ಸೂರ್ಯ ತುಂಬ ಮನಸ್ಸಿಗೆ ನೋವು ಮಾಡ್ಕೊಂಡಿರ್ತಾನೆ. ರವಿನೂ ಕೂಡ ಪ್ರಶ್ನೆ ಮಾಡ್ತಾನೆ ಅತ್ತಿಗೆ, ಅತ್ತಿಗೆ ನೀವು ಎಂದೂ ಕೂಡ ಇಷ್ಟೊತ್ತು ಎಲ್ಲಿ ಹೊರಗಡೆ ಹೋಗೋರಲ್ಲ ನೀವು, ಇವತ್ತು ಯಾಕೆ ಹೀಗೆ ಮಾಡಿದ್ರಿ ಅತ್ತಿಗೆ, ನೀವು ಎಲ್ಲಿ ಹೋಗಿದ್ರಿ ನೀವು ಅಂತ ರವಿನೂ ಕೂಡ ಮೀನಾಳನ್ನು ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಮೀನಾ, ರೋಹಿಣಿಯನ್ನು ನೋಡಿ ಉತ್ತರ ಕೊಡ್ತಾಳ. ಅದು ಏನನ್ನೋದು ಉತ್ತರನ ನಾವು ನಾಳಿನ ಸಂಚಿಕೆಯಲ್ಲಿ ನೋಡೋಣ. ಅದು ಏನು ಆಕೆ ಒಂದು ರೋಹಿಣಿಯ ಬ್ಯಾಗ್ರೌಂಡ ಏನು ಅನ್ನೋದನ್ನು ನಾಳೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.